ನಮ್ಮೂರ್ ಗದ್ದೆಗೆ ಬಂದಿದೀವಿ. ಈ ಗದ್ದೆ ನಟ್ಟಿನ ಹಿಂಗೆ ಮಾಡ್ಬೇಕು.
ದೇವಸ್ಥಾನ ಅಲ್ಲಿವರೆಗೂ ನೀರ್ ಬಂದಿರುತ್ತೆ.
In task, come on, let's go, let's move.
ಈ ಭತ್ತ ಬೆಳೆಯ ಸ್ವಲ್ಪ ವೈಜ್ಞಾನಿಕ ಇತಿಹಾಸಗಳನ್ನ ತಿಳ್ಕೊಳ್ಳೋಣ. ಗದ್ದೆನ ನಟ್ಟಿ ಸ್ವಲ್ಪ ದಿನ ಆದ್ಮೇಲೆ ಗದ್ದೆಗೆ ಅಥವಾ ಪೈರ್ಗೆ ಕಟ್ಟೆ ಅನ್ನೋ ಒಂದು ರೋಗ ಬರುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆನೇ ಸ್ಪ್ರೇನ ಮಾಡ್ತಾ ಇದ್ದಾರೆ.
ಈ ಗದ್ದೆನೆಲ್ಲ ನೆಟ್ಬಿಟ್ಟು ತುಂಬ ದಿನ ಆಗಿದೆ. ಸೊ ಹಂಗಾಗಿ ಸ್ವಲ್ಪ ಹಸ್ರು ಹಸ್ರಿಗೆ ಆ್ಯಂಡ್ ಮತ್ತೆ ಬುಡ ಎಲ್ಲ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಹೊಸ ಹೊಸ್ದಾಗಿ ಗದ್ದೆ ನಟ್ಟಿರ್ತಾರಲ್ಲ, ಅವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ, ಅಂದರೆ ಫುಲ್ ಬೆಳವಣಿಗೆ ಆಗಿರಲ್ವಲ್ಲ. ಸೊ ಇವೆಲ್ಲ ಬೇರ್ಗಳನ್ನ ಕೊಟ್ಟಿರುತ್ತೆ. ಇವು ಬೆಳಗಿಂದು ಎಳೆ ಬಿಸಿಲು ಇವಾಗ ಹೊಡಿತಾ ಐತೆ.
ಆಚೆ ಸೈಡು ಕಾಡಿನ ತರ ಕಾಣಿಸ್ತಿದೆ ಅಲ್ವಾ, ಅದರಿಂದ ಆಚೆ ಹೊಳೆ ಇದೆ. ಅಂಡ್ ಅದು ಹೇಮಾವತಿ ಹೊಳೆ. ಮಳೆಗಾಲದ ಟೈಮಲ್ಲಿ ಜೋರ್ ಮಳೆ ಏನಾದರೂ ಬಂದರೆ ಈ ಗದ್ದೆ ಎಲ್ಲ ತುಂಬೋಗಿ ಆ ಹೊಳೆ ಇಲ್ಲಿ ಫುಲ್ ತುಂಬಿ ಸೀದಾ ನಮ್ಮೂರವ್ರು ಓಡಾಡೋಂಥ ಮೇನ್ ರೋಡ್ ಇದೆಯಲ್ಲ ಅಲ್ಲಿವರೆಗೂ ಬಂದ್ಬಿಟ್ಟು ದೇವಸ್ಥಾನದವರೆಗೂ ಮುಟ್ಟುತ್ತೆ. ಅಲ್ಲಿ ಕಾಣೋದು ಚಿಕ್ಕದಾಗಿ ಕಾಣಿಸ್ತಿಲ್ಲ ದೇವಸ್ಥಾನ, ಅಲ್ಲಿವರೆಗೂ ನೀರು ಬಂದಿರುತ್ತೆ.
ಗದ್ದೆ ನಿಂಗೆ ಒಂದು 2-3 ವರ್ಷ ಬೆಳಲಿಲ್ಲ ಅಂದರೆ ಈ ಥರ ಫುಲ್ಲು ಕಾಡಾದಂಗೆ, ಅಂದರೆ ಫುಲ್ ಹುಲ್ಲೆಲ್ಲ ಬೆಳ್ಕೊಂಡ್ಬಿಡುತ್ತೆ. ಮತ್ತೆ ಇದನ್ನ ಮತ್ತೆ ಗದ್ದೆ ಮಾಡ್ತೀನಿ ಅಂತಂದರೆ ಬೇಸಿಗೆಗಾಲ ಅಂತೆಲ್ಲ ಊಡಿಸಿ ಅದನ್ನು ಉಡಿ ಉಡಿ ಮಾಡಿ ಮತ್ತೆ ಮಳೆಗಾಲದಲ್ಲಿ ಮತ್ತೆ ಉಡಿಸ್ಬೇಕು. ಆವಾಗ ಮತ್ತೆ ಗದ್ದೆ ಬೆಳೆಯೋಕ್ಕೆ ಯೋಗ್ಯ ಆಗುತ್ತೆ. ಆದರೆ ಇದು ಫಲವತ್ತತೆ ಜಾಸ್ತಿನೇ ಇರುತ್ತೆ, ಯಾಕಂದರೆ ಗದ್ದೆ ಮಾಡಿರಲ್ವಲ್ಲ, ಬೆಳೆದಿರಲ್ವಲ್ಲ 2-3 ವರ್ಷ. ಸೊ ಹಂಗಾಗಿ ಫಲವತ್ತತೆನೂ ಚೆನ್ನಾಗಿರುತ್ತೆ. ಸೊ ಕಾರಣಾಂತರಗಳಿಂದ ಈ ಥರ ಮಾಡ್ಬಿಟ್ಟಿರ್ತಾರೆ ಅಷ್ಟೇ. ಈ ರೀತಿ ಸಸಿನ ಬೆಳೆದಿರೋದನ್ನ ಎಲ್ಲ ಕಿತ್ತು ಈ ಥರ ಕಂತೆ ಮಾಡಿ ಇಟ್ಟಿರ್ತಾರೆ. ಸೊ ಇದನ್ನೆಲ್ಲ ನಾವೀಗ ತಗೊಂಡೋಗಿ ಗದ್ದೆಗೆ ಹಾಕೊಡ್ಬೇಕು. ಅದೇ ನನಗೆ ಇವಾಗ main task. Come on, let's go, let's move.
ನಾವು ಗದ್ದೆಗೆ ಬರೋಕ್ಕಿಂತ ಮುಂಚೆನೇ ಗದ್ದೆ ಉಳೋಕೆ ಸ್ಟಾರ್ಟ್ ಆಗೈತೆ, ಅರ್ಧಂಬರ್ಧ ಮೂಡಾಗೈತೆ. ಹಣ್ಣ ಮರ ಎಳೆಯೋದು ಮತ್ತೆ ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ, ಅದಾದ್ರೆ ಮುಗಿಯುತ್ತೆ ಉಡೋದು. ಈ ಗದ್ದೆನಂತೂ ಊಡಾಯ್ತು. ಇದಕ್ಕೆ ಇವಾಗ ಮರ ಕಟ್ಬಿಟ್ಟು ಆ್ಯಂಡ್ ಸಮ ಲೆವೆಲ್ ಮಾಡಬೇಕು.
ಅಂದರೆ ಈ ಥರ ಕ್ಲೀನಾಗಿ ಸಮವಾಗಿ ಮಾಡ್ಕೊಂಡು ಹೋಗೋಕ್ಕೋಸ್ಕರ ಇದನ್ನ ಮರ ಕಟ್ಟಿ ಎಳೆಯೋದನ್ನ ಉಡ್ಸೋದನ್ನ ಮಾಡ್ತಾರೆ.
ನಂಗೆ ಅದ್ರ ಬಗ್ಗೆ ಒಂಚೂರು ತಲೆ ಬುಡನೂ ಗೊತ್ತಿರ್ಲಿಲ್ಲ. ಹಿಂಗ್ ಹಿಡ್ಕ ಹಿಂಗ್ ಕಟ್ಟು ಹಂಗೆ ಹಿಂಗೆ ಅಂತ ಅಂದ್ರು. ಹಂಗಾಗಿ ಕಟ್ಬಿಟ್ಟು ಎಲ್ಲ ಮಾಡ್ಕೊಟ್ವಿ. ಇವಾಗ ಹೊಡಿತಾ ಅವ್ರೆ.
ಇದು ಫುಲ್ ಫಿನಿಶಿಂಗ್ ಶಾಟು. ಇದು ಮುಗಿದ್ರೆ ಮುಗೀತು, ಇನ್ನೆಲ್ಲ ನಡಕ್ ಸ್ಟಾರ್ಟ್ ಮಾಡೋದೇನೆ. ಇದೆಲ್ಲ ಫುಲ್ ಕ್ಲೋಸ್ ಅಂದ್ರೆ ಫುಲ್ ಗದ್ದೆ ಎಲ್ಲ ಕವರ್ ಮಾಡಬೇಕು. ಈ ತರ ಸಮ ಮಾಡಿ ಹೂಡಿ ಮರ ಹೊಡೆದು ಎಲ್ಲ ಆದ್ಮೇಲೆ ಇವಾಗ ನಡಕ್ಕೆ ಸಸಿಗಳನ್ನ ಎಸೆದು ಕೊಡಬೇಕು, ಕಂತೆಗಳನ್ನ ಎಸೆದು ಎಸೆದು ಕೊಡಬೇಕು. ಈ ಭತ್ತ ಬೆಳೆಯ ಸ್ವಲ್ಪ ವೈಜ್ಞಾನಿಕ ಇತಿಹಾಸಗಳನ್ನ ತಿಳ್ಕೊಳ್ಳೋಣ. ಭತ್ತಕ್ಕೆ ಕನ್ನಡದಲ್ಲಿ ನೆಲ್ಲು ಅಂತ ಕರೀತಾರೆ, ಹಾಗೂ ಇಂಗ್ಲಿಷ್ ಅಲ್ಲಿ ರೈಸ್ ಅಂತ ಕರೀತಾರೆ. ಹಾಗೂ ವೈಜ್ಞಾನಿಕ ಹೆಸರುಗಳು ಕೂಡ ಇವೆ. ಅವು ಯಾವ್ದಾವ್ದು ಅಂತ ಹೇಳಿದ್ರೆ, ಏಷ್ಯಾ ಖಂಡದ ಭತ್ತಕ್ಕೆ ಒರಿಜಾ ಸಟೀವಾ ಅಂತ ಹೇಳ್ತಾರೆ, ಮತ್ತೆ ಆಫ್ರಿಕಾ ಖಂಡದ ಭತ್ತಕ್ಕೆ ಒರಿಜಾ ಗ್ಲಾಬಿರಿಯಮ ಅಂತಾರೆ. ಭತ್ತವು ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಮಾನವನ ಆಹಾರವಾಗಿದೆ. ಭತ್ತನ 10-20 ಸಾವಿರ ಹಿಂದೆನೆ ಆಹಾರವಾಗಿ ಉಪಯೋಗಿಸಲಾಗ್ತಿತ್ತು. ಆದ್ರೆ ಭತ್ತನ ತಯಾರು ಮೊದಲು ಹಿಂಗೆ ಆಯ್ತು, ಇದೇ ತರ ಮಾಡಿದ್ರು ಅನ್ನೋದಕ್ಕೆ ಏನೇ ಪುರಾವೆಗಳಾಗ್ಲಿ ಶಾಸನಗಳಾಗ್ಲಿ ಯಾರು ಹೇಳಿಕೆಗಳಾಗ್ಲಿ ಯಾವ್ದು ಇಲ್ಲ. ಆದ್ರೆ ಒಂದು ಅಧ್ಯಯನವು ಹಿಂದಿನ 8000 ವರ್ಷಗಳ ಹಿಂದೆ ಏಷ್ಯಾದ ಭತ್ತ ಆದಂತ ಒರಿಜಾ ಸಟಿವ ಪ್ರಭೇದವನ್ನು ಜಪಾನಿ ದಕ್ಷಿಣ ಚೀನಾದ ಯಂಗ್ಟಾಜಿ ನದಿವೆ ಕಣಿವೆಯಲ್ಲಿ ಮೊದಲಿಗೆ ಬೆಳೆಯಲಾಯಿತು ಅಂತ ದೃಢೀಕರಿಸಲಾಗಿದೆ. ಇದು ವೈಜ್ಞಾನಿಕ ಇತಿಹಾಸ ಆಗಿದೆ. ಆದ್ರೆ ಇನ್ನೊಂದೇನಂದ್ರೆ ನನ್ನ ಪ್ರಕಾರ ಬೆಳೀತಾ ಬೆಳೀತಾ ಹೊಸ ಹೊಸದಾಗಿ ಆವಿಷ್ಕಾರ ಮಾಡ್ಕೊಂಡು, ಅಂದ್ರೆ ಒಂದೊಂದು ಊರ್ ಸೈಡಲ್ಲಿ ಒಂದೊಂದ್ ತರ ಬೆಳ್ಕೊಂಡು ಬೆಳ್ಕೊಂಡು ಇವಾಗ್ಲೂ ಕೂಡ ಒಂದೊಂದ್ ಊರಲ್ಲಿ ಒಂದೊಂದ್ ತರ ಬೆಳೀತಾರೆ. ಆದ್ರೆ ಬೆಳೆಯೋದೆಲ್ಲ ಒಂದೇನೆ. ಹಾಗೆ ನಿಮ್ಮೂರ್ ಸೈಡಲ್ಲಿ ಯಾವ್ಯಾವ ತರ ಭತ್ತ ಬೆಳೀತಾರೆ ಅಂತ ಹೇಳಿ ಕಮೆಂಟ್ ಮಾಡಿ.
ಗದ್ದೆ ನಡಕಂತೂ ಬರ್ತಾ ಇದ್ದಾರೆ. ಅಂಡ್ 3 ಜನ ಬಂದ್ರು. ಸೊ ಅಂದ್ರೆ ನಮ್ಮನೆ ನಡಕ್ಕೆ ಇನ್ನು ನಮ್ಮ ಅಮ್ಮನೆಲ್ಲ ಬಂದಿಲ್ಲ, ಎಲ್ಲ ಬರಬೇಕು. ಬಟ್ 4 ಜನ ಅಂತ ಅನ್ಸುತ್ತೆ, ಬಟ್ ಇನ್ನು 3 ಜನ ಬಂದವ್ರು, ಇನ್ನೊಬ್ರು ಬರ್ಬೋದು. ಮುಂಚೆ ಆ ಗದ್ದೆ ಫಿನಿಶ್ ಆಯ್ತು ಫಸ್ಟ್, ಇವಾಗ ಇನ್ನೊಂದು ಚಿಕ್ಕ ಗದ್ದೆ ಇದು ಫುಲ್ ಫಿನಿಶ್ ಆಯ್ತು. ಊಡ್ಬಿಟ್ಟು ಆಯ್ತು, ಮತ್ತೆ ಮರ ಎಳ್ದು ಆಯ್ತು, ಎಲ್ಲ ಫುಲ್ ಫಿನಿಶ್ ಆಯ್ತು. ಇವಾಗ ಸಸಿ ಹಾಕ್ಬೇಕು. ಇನ್ನು ಆ ಕಡೆಯಿಂದ ನಡ್ಕೊ ಬರೋ ಸ್ಟಾರ್ಟ್ ಮಾಡ್ತಾರೆ. ಸಸಿ ಎಲ್ಲ ಫುಲ್ ಕ್ಲಿಯರ್ ಆಗಿ ಎಲ್ಲ ಕಡೆನೂ ಹಾಕ್ಕೊಟ್ಬಿಡ್ಬೇಕು. ಈ ಗದ್ದೆಗೂ ಕಂಪ್ಲೀಟ್ ಆಯ್ತು, ಹಾಕಿ ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಗದ್ದೆ ಆ ಗದ್ದೆಗೆ ಹೋಗ್ಬಿಟ್ಟು.
ಫೈನಲ್ ಅಂದ್ರೆ ಫೈನಲ್ ಆಗಿ ಎಲ್ಲಾ ಗದ್ದೆಗೂ ಸಸಿ ಹಾಕಾಯ್ತು, ನಡಕ್ಕೂ ಸ್ಟಾರ್ಟ್ ಮಾಡಿದ್ರು. ಅಂಡ್ ಸ್ವಲ್ಪ ನಟ್ಟೆ ಆಗೋಯ್ತು. ನನ್ಗೆ ಇವಾಗ ಬೇರೆ ಕೆಲಸ ಇದೆ, ಸೊ ಹಂಗಾಗಿ ನಾನು ಹೊರಡ್ತೀನಿ. ಅಂತೂ ವಿಡಿಯೋ ಮುಗಿಸೋ ಟೈಮ್ ಅಂತೂ ಬಂತು. ನೆಕ್ಸ್ಟ್ ಇದೇ ತರ ಒಂದು ಒಳ್ಳೆ ವಿಡಿಯೋ ತರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye, see you.
ಅವ್ವ ಕಣು ನಮ್ ಜೀವ.